ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಫುಲ್ ಮೀಲ್ ಸಸ್ಯಾಹಾರಿ ಊಟಕ್ಕೆ ಒಮ್ಮೆ ಭೇಟಿ ಕೊಡಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್, ನಗರಸಭೆ ಹಿಂಭಾಗ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಪಾರ್ಕ್ ರಸ್ತೆ, ಎನ್ ಆರ್ ಬಡಾವಣೆ, ಚಿಂತಾಮಣಿ. ಪ್ಲೇಟ್ ಮೀಲ್ಸ್ ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿಯಲ್ಲಿ ಫುಲ್ ಮೀಲ್ಸ್ ಸಸ್ಯಾಹಾರಿ ಊಟ ಸಹ ಸಿಗಲಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಮೆಸ್ ತೆರೆದಿದ್ದು, ಎಲ್ಲ ಅಡುಗೆಗಳನ್ನು ಸೌದೆಯಲ್ಲಿ ಮಾಡುತ್ತಿದ್ದು, ಊಟದಲ್ಲಿ ರಾಗಿ ಮುದ್ದೆ, ಚಪಾತಿ, ಅನ್ನ, ಪಾಯಸ, ಹಪ್ಪಳ, ಬೋಂಡ, ಮೊಸರು, ಮಜ್ಜಿಗೆ ಸೇರಿದಂತೆ ವಿವಿಧ ಪಲ್ಯಗಳ ಊಟ ದೊರೆಯುತ್ತದೆ. ಒಮ್ಮೆ ಸಂಪರ್ಕಿಸಿ. ಮುನಿರೆಡ್ಡಿ ಮಾಲೀಕರು. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎಂಟು ಎಂಟು ನಾಲ್ಕು ಒಂಬತ್ತು ಒಂದು ಮತ್ತು ಏಳು ಮೂರು ನಾಲ್ಕು ಒಂಬತ್ತು ಮೂರು ಎಂಟು ಒಂಬತ್ತು ಎಂಟು ಎಂಟು ಸೊನ್ನೆ. ಚಿಂತಾಮಣಿ ವಿಭಾಗದಲ್ಲಿ ಜನವರಿ ಹದಿನೇಳರಂದು ವಿದ್ಯುತ್ ವ್ಯತ್ಯಯ. ಟಿಎಲ್ ಮತ್ತು ಎಸ್ಎಸ್ ವಿಭಾಗ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಚಿಂತಾಮಣಿರವರು ಇನ್ನೂರ ಇಪ್ಪತ್ತು ಕೆ ವಿ ಸ್ವೀಕರಣಾ ಕೇಂದ್ರ ಚಿಂತಾಮಣಿ ಮತ್ತು ಸದರಿ ಸ್ವೀಕರಣಾ ಕೇಂದ್ರದಿಂದ ಸರಬರಾಜಾಗುವ ಎಲ್ಲ ಅರವತ್ತಾರು ಬಾರ್ ಹನ್ನೊಂದು ಕೆ ವಿ ವಿದ್ಯುತ್ ಉಪಕೇಂದ್ರಗಳಲ್ಲಿ ಹಾಗೂ ಬೆಂಗಳೂರು ವಿದ್ಯುತ್ ಕಂಪನಿ ಚಿಂತಾಮಣಿ ವಿಭಾಗ ವ್ಯಾಪ್ತಿಯ ವಿದ್ಯುತ್ ಉಪಕೇಂದ್ರಗಳಲ್ಲಿ ಜನವರಿ ಹದಿನೇಳರಂದು ಬುಧವಾರ ತ್ರೈಮಾಸಿಕ ನಿರ್ವಹಣಾ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಸದರಿ ನಿರ್ವಹಣಾ ಕಾರ್ಯಗಳನ್ನು ಕೈಗೊಳ್ಳಲು ಮಾರ್ಗ ಮುಕ್ತತೆ ಬೇಕಾಗಿರುವುದರಿಂದ ಸದರಿ ಸ್ವೀಕರಣಾ ಕೇಂದ್ರದಿಂದ ಸರಬರಾಜಾಗುವ ಕೆಲವು ಅರವತ್ತಾರು ಬಾರ್ ಹನ್ನೊಂದು ಕೆ ವಿ ಉಪಕೇಂದ್ರಗಳಿಗೆ ಮತ್ತು ಗ್ರಾಹಕರಿಗೆ ವಿದ್ಯುತ್ ಸರಬ ಸರಬರಾಜಿನಲ್ಲಿ ಅಡಚಣೆಯಾಗಲಿದೆ. ಜನವರಿ ಹದಿನೇಳರಂದು ಬುಧವಾರದಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ಇನ್ನೂರ ಇಪ್ಪತ್ತು ಕೆ ವಿ ಸ್ವೀಕರಣಾ ಕೇಂದ್ರ ಚಿಂತಾಮಣಿಯಿಂದ ವಿದ್ಯುತ್ ಸರಬರಾಜಾಗುವ ಹಾಗೂ ಬೆಂಗಳೂರು ವಿದ್ಯುತ್ ಕಂಪನಿ ಚಿಂತಾಮಣಿ ವಿಭಾಗ ವ್ಯಾಪ್ತಿಯ ಕೆಲವು ಉಪಕೇಂದ್ರಗಳು ಮತ್ತು ಅಲ್ಲಿಂದ ವಿದ್ಯುತ್ ಸರಬರಾಜಾಗುವ ಎಲ್ಲ ಹನ್ನೊಂದು ಕೆ ವಿ ಮಾರ್ಗಗಳು ಮತ್ತು ಗ್ರಾಹಕರಿಗೆ ವಿದ್ಯುತ್ ಸರಬರಾಜಿನಲ್ಲಿ ಅಡಚಣೆಯಾಗಲಿದೆ. ಆದ್ದರಿಂದ ಸದರಿ ವಿದ್ಯುತ್ ಅಡಚಣೆಯ ನಿಲುಗಡೆಯ ಸಮಯದಲ್ಲಿ ಕೆಲವು ಪ್ರದೇಶಗಳು ಮತ್ತು ಸುತ್ತಮುತ್ತಲ ಗ್ರಾಹಕರು ಬೆಸ್ಕಾಂ ಜೊತೆ ಸಹಕರಿಸಲು ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ಪ್ರಕಟಣೆಯಲ್ಲಿ ಕೋರಿದ್ದಾರೆ. ವಿದ್ಯುತ್ ಅಡಚಣೆಯಾಗಲಿರುವ ಸ್ಥಳಗಳು: ಚಿಂತಾಮಣಿ, ಜಿ ಕೋಡಹಳ್ಳಿ, ರಾಯಲ್ಪಾಡು, ಶೆಟ್ಟಿ ಮಾದಮಂಗಲ, ಶ್ರೀನಿವಾಸಪುರ, ಗಂಜಿಗುಂಟೆ, ತಳಗವಾರ, ಇರ್ಗಂಪಲ್ಲಿ, ಬುರುಡುಗುಂಟೆ, ಚೀಮಂಗಲ, ಎಂ ಗೊಲ್ಲಹಳ್ಳಿ, ಪಲಿಚೇರ್ಲು, ಲಕ್ಷ್ಮೀಪುರ, ವೈ ಹುಣಸೇನಹಳ್ಳಿ, ತಾಡಿಗೋಳ್ ಕ್ರಾಸ್, ದಿಬ್ಬೂರಹಳ್ಳಿ, ಬೊಮ್ಮೇಪಲ್ಲಿ ಕ್ರಾಸ್, ಲಕ್ಷ್ಮೀಪುರ, ಶಿಡ್ಲಘಟ್ಟ, ಏನಿಗದಲೆ, ಅಡ್ಡಗಲ್, ಮೇಲೂರು, ಜಂಗಮಕೋಟೆ, ಸೋಮಯಾಜಲಹಳ್ಳಿ, ಸಾದಲಿ, ನಂದಿಗಾನಹಳ್ಳಿ ಮತ್ತು ಗೋನಪಲ್ಲಿ ಗ್ರಾಮಗಳಲ್ಲಿ ಜನವರಿ ಹದಿನೇಳರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ ಎಂದು ಅವರು ತಿಳಿಸಿದ್ದಾರೆ.